ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ನಾವು ಮಹೀಂದ್ರ ಬೊಲೆರೋ ಪಿಕಪ್ ಗಾಡಿ.
ಹಾಂ, ಮ್ಯಾಕ್ಸ್ ಟ್ರಕ್ ಅಣ್ಣ ಅದು.
ಮ್ಯಾಕ್ಸಿ ಟ್ರಕ್ ಮಾಡಲು?
ಮಾಡಲು 15 ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
Owner third owner.
Documents ಎಲ್ಲ ರನ್ನಿಂಗ್ ಇದೆ?
ಅವರ ಡಾಕ್ಯುಮೆಂಟ್ಸ್ ಅಣ್ಣ, ಇನ್ಸೂರೆನ್ಸ್ ಹಾಕಿ ಒಂದು ತಿಂಗಳಾಗಿದೆ ಅಣ್ಣ. ಇನ್ನು FC ಬಂದು 2 ತಿಂಗಳು.
ಯಾವ್ದು ಲೋನ್ ಇದೆ ಗಾಡಿ ಮೇಲೆ?
ಲೋನ್ ಏನಿಲ್ಲ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು 1.60 40 ಆಗಿದೆ ಅಣ್ಣ.
1.60 ಇದೆ.
ಹಾಂ ರೀ.
Tyre condition?
Tyre ಅಣ್ಣ, ಮೂರು ಟೈರ್ ಇಲ್ಲ ಅಣ್ಣ, ಒಂದು ಟೈರ್ ಮೀಡಿಯಮ್ ಅಣ್ಣ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಒಂದು 14ರಿಂದ 15 ಕೊಡ್ತೇನೆ.
ಹಿಂದಿನ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಗಾಡಿಗೆ?
ಫಿಟ್ಟಿಂಗ್ ಏನಿಲ್ಲ ಅಣ್ಣ ಅದು.
ಏನು ಮಾಡ್ಸಿಲ್ಲ?
ಏನು ಸಿಂಪಲ್ ಆಗಿದೆ.
ಎಲ್ಲಿದೆ ಲೊಕೇಶನ್ ಗಾಡಿ ಇದು?
ಲೊಕೇಶನ್ ಅಣ್ಣ ಇದು ಯಾದಗಿರಿಯಿಂದ ಶಹಾಪುರ ತಾಲೂಕು ಅಣ್ಣ.
ಯಾದಗಿರಿ ಜಿಲ್ಲೆ, ಶಹಾಪುರ ತಾಲೂಕು.
ಹಾಂ ಅಣ್ಣ.
ಅಲ್ಲಿ ಲೋಕಲ್?
ಹಾಂ, ಅಲ್ಲಿ ಬಂದಾಗ ಹಳ್ಳ್ಯಾಗ ಅಣ್ಣ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಅಣ್ಣ, ರೇಟು 4.90 ಅಣ್ಣ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
4.90 ಹೇಳ್ತಿದ್ದೀರಾ?
ಹೆಚ್ಚು ಕಡಿಮೆ ಆಗುತ್ತೆ ಅಣ್ಣ, ಬಂದ್ರೆ ಒಂದು 20,000.
ಬಂದ್ರೆ ಹೆಚ್ಚು ಕಮ್ಮಿ ಆಗುತ್ತೆ. ಈಗ 4.90 ಹೇಳ್ತಿದ್ದೀರಾ?
ಹಾಂ ಅಣ್ಣ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲು 4.70ಕ್ಕಾದ್ರೆ ಬಿಡ್ತೇವಣ್ಣ.
ಒಂದು 4.70 ಕೊಡ್ತೀರಾ?
ಹಾಂ.
ಫೈನಲ್?
ಹಾಂ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಅಣ್ಣ.
Thank you.
ಹಾಂ, thank you.